ಅಸಿಸಿಯ ಸಂತ ಫ್ರಾನ್ಸಿಸ್ ಹಾಗೂ ಡೊಮಿನಿಕ್ ಇಬ್ಬರೂ ಉತ್ತಮ ಗೆಳೆಯರಾಗಿದ್ದು, ಇಬ್ಬರೂ ಏಕಕಾಲದಲ್ಲಿಯೇ ಯಾಜಕರ ಎರಡು ಶ್ರೇಷ್ಠ ಸಭೆಗಳನ್ನು ಹುಟ್ಟುಹಾಕಿದ್ದು ಪವಿತ್ರ ಸಭೆಯ ಇತಿಹಾಸದಲ್ಲಿ ಒಂದು ರೀತಿಯ ಅದ್ಭುತ ಎನ್ನಬಹುದು. ಅದರಲ್ಲಿ ಡೊಮಿನಿಕ್ ಸಭೆಯ ಸ್ಥಾಪಕರೇ ಸಂತ ಡೊಮಿನಿಕ್. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸಂತ ಡೊಮಿನಿಕ್ ಜನಿಸಿದ್ದು 1120ರಲ್ಲಿ. ಸ್ಪೇನ್ ದೇಶದ ಕಾಸ್ತಿಲ್ ಇವರ ಹುಟ್ಟೂರು. ಇವರ ತಂದೆ ಫೆಲಿಕ್ಸದೆ ಆಗುಜೆಮನ್ ಇವರ ಊರಿನ ಮುಖ್ಯಸ್ಥರಾಗಿದ್ದರು ಮತ್ತು ತಾಯಿ ಜುವಾನ್. ಇವರ ಕುಟುಂಬ ಊರಿನ ಇತರರಿಗೆ ಪ್ರೇರಣೆ ನೀಡುವಂತಹ ಭಕ್ತಿವಂತವಾಗಿತ್ತು. ಜೊತೆಗೆ ಸ್ಪೇನ್ ದೇಶದ ರಾಜನ ಹತ್ತಿರದ ಸಂಬಂಧಿಗಳಾಗಿದ್ದರು. ಈ ಕುಟುಂಬದ ಮೂರನೇ ಮಗು ಸಂತ ಡೊಮಿನಿಕ್. ಈ ಕುಟುಂಬ ಶ್ರೀಮಂತನಾಗಿದ್ದರೂ ಪ್ರಾಪಂಚಿಕ ಸುಖದ ಹಿಂದೆ ಎಂದಿಗೂ ಓಡದೆ ದೇವರ ಖುಷಿಗೆ ಮೊದಲ ಆದ್ಯತೆ ನೀಡಿತು. ತಂದೆ ತಾಯಿಗಳ ಭಕ್ತಿಮಯ ಬದುಕು ಡೊಮಿನಿಕರಿಗೆ ಪ್ರೇರಣೆಯಾಯಿತು. 7ನೇ ವಯಸ್ಸಿಗೆ ಬರುವ ತನಕ ತಂದೆ ತಾಯಿಯರ ಆರೈಕೆಯಲ್ಲಿ ಬೆಳೆದ ಡೊಮಿನಿಕ್ ಮುಂದೆ ಅವರ ತಾಯಿಯ ಸಹೋದರನ ಬಳಿ ಹೋಗಿ ಅಲ್ಲಿ ಬೆಳೆಯತೊಡಗಿದರು. ಡೊಮಿನಿಕ್ ಅವರ ಮಾವ ಒಬ್ಬ ಯಾಜಕರಾಗಿದ್ದರು. ಮಾವನ ಪ್ರಭಾವಕ್ಕೆ ಒಳಪಟ್ಟ ಡೊಮಿನಿಕ್ ಆಧ್ಯಾತ್ಮಿಕತೆಯ ಕಡೆಗೆ ಇನ್ನಷ್ಟು ಸೆಳೆಯಲ್ಪಟ್ಟರು. ಜೊತೆಗೆ ಓದಿನಲ್ಲಿಯೂ ಆಸಕ್ತಿ ಬೆಳೆಸಿಕೊಂಡರು. ಮಾವನ ಬಳಿ 7 ವರ್ಷಗಳ ಇದ್ದ ಡೊಮಿನಿಕ್ ಇಲ್ಲಿ ದೇಹದಂಡನೆ ಪ್ರಾಯಶ್ಚಿತ್ತಗಳನ್ನು ಮಾಡತೊಡಗಿದರು. ನಂತರ ತಮ್ಮ ಮುಂದಿನ ಓದಿಗಾಗಿ ವೆಲೆನ್ಸಿಯಾ ನಗರದ ವಿಶ್ವವಿದ್ಯಾಲಯಕ್ಕೆ ಸೇರಿಕೊಂಡರು. ಇಲ್ಲಿ ಬಹಳಷ್ಟು ಜ್ಞಾನ ಸಂಪಾದನೆ ಮಾಡಿದ ಡೊಮಿನಿಕ್ ತರ್ಕ, ಸಂಗೀತ ಹಲವು ವಿಷಯಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡೆದರು. ಅಲ್ಲಿ ಡೊಮಿನಿಕ್ ಆದರ್ಶ ವಿದ್ಯಾರ್ಥಿ ಎಂಬ ಹೆಸರನ್ನು ಪಡೆದಿದ್ದರು. ಈ ಹೊತ್ತಿಗೆ ಅವರಿಗೆ ದೈವಿ ಕರೆಯ ಅನುಭವವಾಗತೊಡಗಿತು. ಹೀಗಾಗಿ ಇನ್ನು 4 ವರ್ಷಗಳ ಕಾಲ ದೈವಶಾಸ್ತ್ರವನ್ನು ಅಭ್ಯಾಸ ಮಾಡಿದರು.
ಈ ಸಮಯದಲ್ಲಿ ಸರಳ ಜೀವನಕ್ಕೆ ಒತ್ತು ನೀಡಿದ ಅವರು ತಮ್ಮ ಹೆಚ್ಚಿನ ಸಮಯವನ್ನು ಓದು ಹಾಗೂ ಪ್ರಾರ್ಥನೆಗಾಗಿ ಮೀಸಲಿಡುತ್ತಿದ್ದರು. ಮಾತ್ರವಲ್ಲದೆ ಬರೀ ನೆಲದ ಮೇಲೆ ಮಲಗುತ್ತಿದ್ದರು. ಜ್ಞಾನಿಯ ಜೊತೆಗೆ ವಿಶಾಲ ಹೃದಯದವರು ಆಗಿದ್ದ ಡೊಮಿನಿಕ್ ಪರರ ಕಷ್ಟಗಳಿಗೆ ಸ್ಪಂದಿಸುವ ಗುಣ ಹೊಂದಿದ್ದರು. ತೀರಾ ಅಗತ್ಯ ಇದ್ದವರಿಗೆ ಆಗಾಗ ದಾನವನ್ನು ಸಹ ನೀಡುತ್ತಿದ್ದರು. ವಿಶ್ವವಿದ್ಯಾಲಯದಲ್ಲಿ ಡೊಮಿನಿಕ್ ಓದುತ್ತಿದ್ದ ಸಮಯದಲ್ಲಿಯೇ ಸ್ಪೇನ್ ದೇಶದಲ್ಲಿ ಬರಗಾಲ ಆವರಿಸಿತು. ಈ ವೇಳೆ ಜನರ ಕಷ್ಟವನ್ನು ನೋಡಲಾಗದೆ ಡೊಮಿನಿಕ್ ಆರ್ಥಿಕ ಸಹಾಯ ಮಾಡಲು ಮುಂದಾದರು. ತಮ್ಮ ಬಳಿ ಇದ್ದ ಹಣವನ್ನೆಲ್ಲ ದಾನ ಮಾಡಿದ ಬಳಿಕ ತಮ್ಮಲ್ಲಿದ್ದ ದುಬಾರಿ ಪುಸ್ತಕಗಳನ್ನು ಮಾರಿ ಬಂದ ಹಣವನ್ನು ಬಡವರಿಗೆ ನೀಡಿದ್ದರು. ಕಷ್ಟದಲ್ಲಿ ಇರುವವರಿಗೆ ಧನ ಸಹಾಯ ಮಾಡಲು ತಮ್ಮನ್ನು ತಾವೇ ಹಲವು ಬಾರಿ ಮಾರಿಕೊಳ್ಳಲು ಸಹ ಅವರು ಪ್ರಯತ್ನಿಸುತ್ತಿದ್ದರು. ತಮ್ಮ ದೈವಶಾಸ್ತ್ರದ ಅಧ್ಯಯನ ಮುಗಿದ ನಂತರ ಗುರುಮಠವನ್ನು ಸೇರಿದ ಡೊಮಿನಿಕ್ ಅಲ್ಲಿ ಅಗತ್ಯ ತರಬೇತಿಯನ್ನು ಪಡೆದರು ಮತ್ತು ತಮ್ಮ 25ನೇ ವಯಸ್ಸಿಗೆ ಯಾಜಕ ದೀಕ್ಷೆ ಪಡೆದು ಬೆನಡಿಕ್ಟಿಯನ್ ಸಭೆಯನ್ನು ಕೂಡಿಕೊಂಡರು. ಅಲ್ಲಿಂದ ಅವರಿಗೆ ಲಭಿಸಿದ ಪ್ರತಿ ಜವಾಬ್ದಾರಿಯನ್ನು ಸಹ ಸಮರ್ಥವಾಗಿ ನಿಭಾಯಿಸಿದ ಇವರು ಧರ್ಮಾಧ್ಯಕ್ಷರಾಗಿ ಬಹಳ ಮೆಚ್ಚುಗೆಯಾದರು. ಹೀಗಾಗಿ ಅವರನ್ನು ಬೆನಡಿಕ್ಟಿಯನ್ ಸಭೆಯ ಮಠದ ಮುಖ್ಯಸ್ಥರನ್ನಾಗಿ ನೇಮಿಸಲಾಯಿತು ಮತ್ತು 1203ರಲ್ಲಿ ಧರ್ಮಾಧ್ಯಕ್ಷರ ಸಹಾಯಕರಾಗಿ ನೇಮಕಗೊಂಡರು. ಈ ವೇಳೆ ಸ್ಪೇನ್ ಹಾಗೂ ಪಕ್ಕದ ಫ್ರಾನ್ಸ್, ಡೆನ್ಮಾರ್ಕ್ ಭಾಗದಲ್ಲಿ ಅಲ್ಬಿಜೆನ್ಸಸ್ ಎಂಬ ಪಾಷಾಂಡವಾದಿಗಳ ಪ್ರಭಾವ ಹೆಚ್ಚಿತು. ಈ ಪಾಷಾಂಡವಾದವು ದೇಹ ಎಂಬುದು ಕೆಡಕು ಎಂಬ ಕಲ್ಪನೆ ಹೊಂದಿತ್ತು. ಹೀಗಾಗಿ ಅವರು ಯೇಸುವಿನ ಮಾನವತ್ವವನ್ನು ಒಪ್ಪಲು ಸಿದ್ಧರಿರಲಿಲ್ಲ. ದೇಹವನ್ನು ಕೆಟ್ಟದ್ದು ಎಂದು ಭಾವಿಸಿದ್ದ ಕಾರಣಕ್ಕೆ ಆತ್ಮಹತ್ಯೆ ಎನ್ನುವುದು ಅವರಲ್ಲಿ ಸಹಜವಾಗಿತ್ತು. ಜೊತೆಗೆ ಪವಿತ್ರ ಸಭೆಯ ಪವಿತ್ರ ಸಂಸ್ಕಾರಗಳನ್ನು ತಿರಸ್ಕಾರ ಮಾಡುತ್ತಿದ್ದರು. ಅಲ್ಲದೆ ಅವರು ಅತಿಯಾದ ದೇಹ ದಂಡನೆ ಮಾಡುತ್ತಿದ್ದ ಕಾರಣಕ್ಕೆ ಜನರನ್ನು ಬಹುಬೇಗ ತಮ್ಮತ್ತ ಸೆಳೆಯುತ್ತಿದ್ದರು. ಈ ಪಾಷಾಂಡವಾದವನ್ನು ಸೋಲಿಸಲು ಡೊಮಿನಿಕರೇ ಸೂಕ್ತ ಎಂದು ಭಾವಿಸಿದ ಧರ್ಮಾಧ್ಯಕ್ಷರು ಅವರ ಕೈಗೆ ಈ ಜವಾಬ್ದಾರಿಯನ್ನು ವಹಿಸಿದರು. ಅದಕ್ಕಾಗಿ ಧರ್ಮಾಧ್ಯಕ್ಷರ ಜೊತೆ ರೋಮ್ ನಗರಕ್ಕೆ ಹೊರಟ ಡೊಮಿನಿಕ್ ಜಗದ್ಗುರು ಮೂರನೇ ಇನ್ನೋಸೆಂಟರ ಮಾರ್ಗದರ್ಶನವನ್ನು ಹಾಗೂ ಆಶೀರ್ವಾದವನ್ನು ಪಡೆದರು.
ರೋಮ್ ನಗರದಿಂದ ಮರಳಿದ ಬಳಿಕ ಡೆನ್ಮಾರ್ಕ್ ದೇಶಕ್ಕೆ ಬಂದ ಇವರು ಪ್ರತಿಯೊಂದು ಮನೆಗೂ ಭೇಟಿ ಮಾಡಿ ಪಾಷಾಂಡವಾದದ ವಿರುದ್ಧ ತಿಳುವಳಿಕೆ ನೀಡುವ, ಪಾಷಾಂಡವಾದಿಗಳ ಜೊತೆ ವಾದ ಮಾಡಿ ಅವರನ್ನು ಸೋಲಿಸುವ ಕೆಲಸವನ್ನು ಮಾಡತೊಡಗಿದರು. ಡೊಮಿನಿಕರ ಜೊತೆಗಿದ್ದ ಯಾಜಕರು ಕಠಿಣ ತಪಸ್ಸಿನ ಜೀವನ ನಡೆಸಲು ಆರಂಭ ಮಾಡಿದರು. ಆ ಯಾಜಕರಿಗೆ ಸ್ಫೂರ್ತಿಯಾಗಲು ಖುದ್ದು ಡೊಮಿನಿಕರೇ ಅತ್ಯಂತ ಸರಳ ಜೀವನ ನಡೆಸುತ್ತಿದ್ದರು. ಅವರ ಜೋಳಿಗೆಯಲ್ಲಿ ಬೈಬಲ್ ಗ್ರಂಥದ ಒಂದು ಪ್ರತಿ ಮತ್ತು ಪೌಲರ ಪತ್ರಗಳು ಮಾತ್ರವೇ ಇರುತ್ತಿದ್ದು, ಅವರು ತಮ್ಮ ಕಾಲಿಗೆ ಚಪ್ಪಲಿ ಸಹ ಧರಿಸುತ್ತಿರಲಿಲ್ಲ. ಕೈಯಲ್ಲಿ ಒಂದು ಕೋಲು ಹಿಡಿಯುತ್ತಿದ್ದರು ಅಷ್ಟೇ. ಇದನ್ನು ಕಂಡು ಸ್ಫೂರ್ತಿ ಪಡೆದ ಸಾಕಷ್ಟು ಕಥೋಲಿಕ ವಿಶ್ವಾಸಿಗಳು ಮತ್ತು ಯಾಜಕರು ಡೊಮಿನಿಕರ ಈ ಕೆಲಸಕ್ಕೆ ಕೈಜೋಡಿಸಿದರು. ಇವರೆಲ್ಲರ ಪರಿಶ್ರಮದ ಫಲವಾಗಿ ಬಹಳಷ್ಟು ಜನ ಪಾಷಾಂಡವಾದವನ್ನು ತೊರೆದು ಕಥೋಲಿಕ ಪವಿತ್ರ ಧರ್ಮಸಭೆಯನ್ನು ಮರಳಿ ಸೇರಿಕೊಂಡರು. ಈ ರೀತಿ ಮರಳಿ ಪವಿತ್ರ ಸಭೆಗೆ ಬಂದವರನ್ನು ಸಹ ತಮ್ಮ ಪಾಷಾಂಡವಾದದ ವಿರುದ್ಧದ ಹೋರಾಟದಲ್ಲಿ ಜೊತೆಗಾರರನ್ನಾಗಿ ಮಾಡಿಕೊಂಡರು. ಡೊಮಿನಿಕ್ ಪ್ರತಿನಿತ್ಯ ಮೇರಿ ಮಾತೆಯ ದೇವಾಲಯದಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದರು. ಮೇರಿ ಮಗ್ದಳ ಹಬ್ಬದ ದಿನ ಪ್ರಾರ್ಥನೆ ಮಾಡುತ್ತಿದ್ದಾಗ ಬೆಂಕಿಯ ಜ್ವಾಲೆಯೊಂದು ಆಕಾಶದಿಂದ ದೇವಾಲಯದ ಒಳಗೆ ಬೀಳುವುದನ್ನು ಕಂಡರು. ಈ ದರ್ಶನ ಮುಂದಿನ 2 ದಿನಗಳ ಕಾಲವೂ ಸಹ ಪುನರಾವರ್ತನೆಗೊಂಡಿತು. ಇದರಿಂದ ದೇವರ ಸಂದೇಶ ಗ್ರಹಿಸಿದ ಡೊಮಿನಿಕ್ ಆ ಜಾಗದಲ್ಲಿ ಅವರೊಂದು ಕನ್ಯಾಮಠವನ್ನು ಸ್ಥಾಪಿಸಿ ಅದರಲ್ಲಿ ಪಾಷಾಂಡವಾದವನ್ನು ಬಿಟ್ಟು ಬಂದಿದ್ದ 9 ಜನ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಜೀವನ ನಡೆಸಲು ಅವಕಾಶ ಮಾಡಿಕೊಟ್ಟರು. ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಹೆಚ್ಚುತ್ತಾ ಸಾಗಿತು. ಮುಂದಿನ ದಿನಗಳಲ್ಲಿ ಪವಿತ್ರ ಸಭೆಯ ಹಾಗೂ ಪಾಷಾಂಡವಾದಿಗಳ ನಡುವೆ ಸಂಘರ್ಷ ಏರ್ಪಟ್ಟಾಗ ಈ ಕನ್ಯಾ ಭಗಿನಿಯರು ಪವಿತ್ರ ಸಭೆಗಾಗಿ ಪ್ರಾರ್ಥನೆ ಮಾಡುವ ಮೂಲಕ ಆಧ್ಯಾತ್ಮಿಕ ಬಲವನ್ನು ತುಂಬಿದರು. ಇಷ್ಟೆಲ್ಲ ಆದರೂ ಪಾಷಾಂಡವಾದಿಗಳ ಪ್ರಭಾವ ಇನ್ನೂ ಹಲವಾರು ಸ್ಥಳಗಳಲ್ಲಿ ಬಲವಾಗಿಯೇ ಇತ್ತು. ಡೊಮಿನಿಕ್ ಒಬ್ಬರೇ ಪ್ರವಚನ ನೀಡಿ ಎಲ್ಲರ ಮನಸ್ಸನ್ನು ಪರಿವರ್ತನೆ ಮಾಡುವುದು ಕಷ್ಟದ ಕೆಲಸವಾಗಿತ್ತು. ಹೀಗಾಗಿ ಅವರು ಇನ್ನೊಂದಿಷ್ಟು ಜನ ಯಾಜಕರ ಹಾಗೂ ಸಾಮಾನ್ಯ ಭಕ್ತ ವಿಶ್ವಾಸಿಗಳ ಬೆಂಬಲ ಬೇಡಿದರು.
ಅವರೆಲ್ಲ ಸೇರಿ ಪಾಷಾಂಡವಾದವನ್ನು ಎದುರಿಸಲು ಸಜ್ಜಾದರು. ಅದಕ್ಕಾಗಿ ಅವರೆಲ್ಲರಿಗೂ ಧರ್ಮಶಾಸ್ತ್ರವನ್ನು ಬೋಧಿಸಲಾಯಿತು ಮತ್ತು ಧರ್ಮಾಧ್ಯಕ್ಷರ ಸಲಹೆಯ ಮೇರೆಗೆ ಈ ಪ್ರವಚನಕಾರರ ಸಂಘವನ್ನು ಡೊಮಿನಿಕ್ ಒಟ್ಟುಹಾಕಿದರು. ಹಾಗೂ ಅವರೆಲ್ಲ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಹೋಗಿ ಕಥೋಲಿಕ ವಿಶ್ವಾಸವನ್ನು ಪ್ರಸಾರ ಮಾಡತೊಡಗಿದರು. ಮುಂದೆ 1216ರಲ್ಲಿ ಈ ಸಂಘಕ್ಕೆ ಜಗದ್ಗುರುಗಳು ಧಾರ್ಮಿಕ ಸಭೆಯ ರೂಪ ನೀಡಿ ಆ ಸಭೆಗೆ ಅಧಿಕೃತ ಮಾನ್ಯತೆ ಸಹ ನೀಡಿದರು. ಹೀಗೆ ಉಪದೇಶಕರ ಸಭೆ ಅಥವಾ ಡೊಮಿನಿಕನ್ ಸಭೆ ಆರಂಭವಾಯಿತು. ಆ ಮೂಲಕ ಪಾಷಾಂಡವಾದವನ್ನು ಸೋಲಿಸಲು ಇನ್ನಷ್ಟು ಶಕ್ತಿ ಪಡೆಯಿತು. ಆದರೆ ಇವರ ಪ್ರಯತ್ನ ಅಷ್ಟು ಸುಲಭದಾಗಿರಲಿಲ್ಲ. ಪಾಷಾಂಡವಾದಿಗಳಿಂದ ಅವರಿಗೆ ತಿರಸ್ಕಾರ, ನಿಂದೆ, ಹಿಂಸೆಗಳೆಲ್ಲ ಅನುಭವಿಸಲು ಸಿಕ್ಕಿತು. ಹಲವು ಕಡೆ ಯಾಜಕರ ಹತ್ಯೆಯ ಪ್ರಯತ್ನಗಳೂ ಆದವು. ಒಮ್ಮೆ ಪುಣ್ಯಕ್ಷೇತ್ರದ ಯಾತ್ರೆಗೆ ಹೊರಟ ಭಕ್ತ ವಿಶ್ವಾಸಿಗಳ ನೌಕೆಯು ಭಾರೀ ಮಳೆಯ ಕಾರಣಕ್ಕೆ ಸಮುದ್ರದಲ್ಲಿ ಮುಳುಗಿತು. ಈ ವೇಳೆ ಜನರ ಕೂಗನ್ನು ಕೇಳಿಸಿಕೊಂಡ ಡೊಮಿನಿಕ್ ಪ್ರಾರ್ಥನೆ ಮಾಡತೊಡಗಿದರು. ಅವರು ಪ್ರಾರ್ಥಿಸುತ್ತಿದ್ದಂತೆ ವಾತಾವರಣ ಸಹಜ ಸ್ಥಿತಿಗೆ ಬಂದು ಸಮುದ್ರದಲ್ಲಿ ಮುಳುಗುತ್ತಿದ್ದ ಜನರೆಲ್ಲ ಜೀವಕ್ಕೆ ಯಾವುದೇ ರೀತಿಯ ಅಪಾಯ ಆಗದೆ ದಡಕ್ಕೆ ತಲುಪಿದರು. ಇನ್ನೊಮ್ಮೆ ಅವರು ಪಾಷಾಂಡವಾದಿಗಳ ಜೊತೆ ವಾದ ಮಾಡಿ ಅವರನ್ನು ಸೋಲಿಸಿದರು. ಆದರೆ ಆ ಪಾಷಾಂಡವಾದಿ ತನ್ನ ಸೋಲನ್ನು ಒಪ್ಪಲು ಸಿದ್ಧನಿರಲಿಲ್ಲ. ಹೀಗಾಗಿ ಇಬ್ಬರು ಒಂದು ತೀರ್ಮಾನಕ್ಕೆ ಬಂದು ತಮ್ಮ ಬೋಧನೆಗಳ ಪುಸ್ತಕಗಳನ್ನು ಬೆಂಕಿಗೆ ಎಸೆದರು. ಪಾಷಾಂಡವಾದಿಯ ಪುಸ್ತಕ ಸುಟ್ಟು ಭಸ್ಮವಾದರೆ ಡೊಮಿನಿಕರ ಪುಸ್ತಕ ಎಷ್ಟು ಸಲ ಪ್ರಯತ್ನ ಮಾಡಿದರೂ ಸುಡದೆ ಮರಳಿ ಅವರ ಕೈಗೆ ಸೇರುತ್ತಿತ್ತು. ಇದನ್ನು ಕಂಡ ಆ ಪಾಷಾಂಡವಾದಿ ತನ್ನ ಸೋಲನ್ನು ಒಪ್ಪಿಕೊಂಡ. ಹೀಗೆ ಕಥೋಲಿಕ ವಿಶ್ವಾಸವನ್ನು ಎತ್ತಿ ಹಿಡಿಯಲು ಅನುಕ್ಷಣವೂ ಕಠಿಣಬದ್ಧರಾಗಿದ್ದ ಯಾಜಕ ಡೊಮಿನಿಕ್ 1221ರ ಜುಲೈ ತಿಂಗಳಲ್ಲಿ ಅನಾರೋಗ್ಯಕ್ಕೆ ತುತ್ತಾದರು ಮತ್ತು ಆಗಸ್ಟ್ 6ರಂದು ತಮ್ಮ 50ನೇ ವಯಸ್ಸಿಗೆ ಇಹಲೋಕದ ಯಾತ್ರೆಯನ್ನು ಮುಗಿಸಿದರು. ಇವರ ಮರಣದ ಹೊತ್ತಿಗೆ ಡೊಮಿನಿಕನ್ ಸಭೆಯು ವಿಶಾಲವಾಗಿ ಹರಡಿದ್ದು Poland, England, Spain, Italy, France ಸೇರಿ ಹಲವು ಯುರೋಪಿನ ದೇಶಗಳಲ್ಲಿ ಯಾಜಕರನ್ನು ಹೊಂದಿತ್ತು. ಈಗಲೂ ಈ ಸಭೆಯು ವಿಸ್ತಾರಗೊಳ್ಳುತ್ತಲೇ ಇದ್ದು ಜಗತ್ತಿನ ಪ್ರತಿ ಮೂಲೆಯಲ್ಲಿಯೂ ತನ್ನ ಅಸ್ತಿತ್ವವನ್ನು ಹೊಂದಿದೆ.
ಭಾರತ ಸೇರಿ ನೂರಾರು ದೇಶಗಳಲ್ಲಿ ಈ ಸಭೆಯ ಯಾಜಕರು ಸೇವೆ ನೀಡುತ್ತಿದ್ದಾರೆ. ಡೊಮಿನಿಕರ ಸಾವಿನ ನಂತರ ಪವಾಡಗಳು ಜರುಗಲು ಆರಂಭವಾದವು. ಇದನ್ನು ಗಮನಿಸಿದ ಜಗದ್ಗುರು ಒಂಬತ್ತನೇ ಗ್ರೆಗೋರಿಯವರು ಡೊಮಿನಿಕನ್ ಅವರನ್ನು 1234ರ ಜುಲೈ 3ರಂದು ಸಂತರೆಂದು ಸಾರಿದರು. ಪವಿತ್ರ ಸಭೆಯು ಇವರ ಮಹೋತ್ಸವವನ್ನು ಆಗಸ್ಟ್ 8ರಂದು ಆಚರಣೆ ಮಾಡುತ್ತದೆ. ಇವರನ್ನು ಬಾಹ್ಯಾಕಾಶ ವಿಜ್ಞಾನಿಗಳ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಅಗತ್ಯ ಇರುವವರ ನೆರವಿಗೆ ಧಾವಿಸಲು ಬೇಕಾದ ವಿಶಾಲ ಹೃದಯವನ್ನು ಮತ್ತು ಯಾವುದೇ ಪರಿಸ್ಥಿತಿಯಲ್ಲೂ ಪಾಷಾಂಡವಾದದ ಬಲೆಗೆ ಬೀಳದ ಸದೃಢ ಮನಸ್ಸನ್ನು ನಮಗೆ ಕರುಣಿಸುವಂತೆ ಸಂತ ಡೊಮಿನಿಕರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.